ಬೆಂಗಳೂರುವರೆಗೂ ನೀರು ಹರಿಸ್ಬಿಡ್ತೀವಿ ಅಂತ ಇಲ್ಲಿ ರಾಜಕಾರಣ ನೋಡಿ ಹೇಗೆ ಅಲ್ಲಿ ಹೇಳ್ತಾರೆ ನಾವು ನಮಗೆ ಮತವನ್ನ ಕೊಡಿ ನಮ್ಮ ಸರ್ಕಾರ ಬರೋ ಮಾಡಿ ನಾವು ಎತ್ತಿರುವ ಇದು ಮೇಕೆದಾಟು ಯೋಜನೆಯನ್ನ ಪೂರ್ಣಗೊಳಿಸಿ ಬೆಂಗಳೂರುವರೆಗೆ ನೀರು ಕೊಡ್ತೀವಿ ಎನ್ನುವಂತದನ್ನ ಹೇಳಿದ್ರು ಇಷ್ಟ ಇಷ್ಟಕ್ಕೆ ಬಿಟ್ಟಿಲ್ಲ ಅವರು ತಮಿಳುನಾಡಲ್ಲಿ ಮೊನ್ನೆ ಹೇಳ್ತಾರೆ ಲೋಕಸಭಾ ಚುನಾವಣೆಯಲ್ಲಿ ನೀವು ನಮ್ಗೆ ಕೊಡಿ ಈ ಮೇಕೆದಾಟು ಅಣೆಕಟ್ಟನ್ನು ಕಟ್ಟ ಬಿಡೋದಿಲ್ಲ ಅವರು ನಾವು ಕಟ್ಟೋಕ್ ಬಿಡೋದಿಲ್ಲ ನಮ್ಗ ಒಟ್ಕೊಡಿ ಇಲ್ಲಿ ಇವ್ರು ಹೇಳ್ತಾರೆ ಅಣೆಕಟ್ಟನ್ನ ಕಟ್ಟಿ ನೀರು ಹರಿಸ್ತಿವಿ ನಮ್ಗ ಒಟ್ಟು ರಾಜಕಾರಣ ಮಾಡಲಿಕ್ಕೆ ಜೀವಂತವಾಗಿ ಇಟ್ಕೊಂಡಿರ್ತಕ್ಕಂಥ ಯೋಜನೆ ತಿನ್ನೋಕೆ ಇಟ್ಕೊಂಡಿರ್ತಕ್ಕಂಥ ಯೋಜನೆ ಎತ್ತಿನ ಒಳೆ ನೀವು ಯೋಚನೆ ಮಾಡಿ ಹನ್ನೆರಡುವರೆ ಸಾವಿರ ಕೋಟಿಯಲ್ಲಿ ಮೂವತ್ತು ಸಾವಿರ ಕೋಟಿಯಲ್ಲಿ ಇನ್ನೂ ಹತ್ತು ಸಾವಿರ ಕೋಟಿ ಅಂದ್ರೆ ನಾವು ಕಟ್ಟತಕ್ಕಂತ ತೆರಿಗೆ ನಿಮ್ಗೆ ಮುಂದಿಂದ ಹೇಳಿದೀನಿ ಎಲ್ಲ ವೀರಪ್ಪ ನಾವು ಟ್ಯಾಕ್ಸ್ ಕಟ್ಟಲ್ಲ ಎನ್ ಜೆ ಕೆ ಕೃಷ್ಣ ರೆಡ್ಡಿ ನೀವು ಬೆಳಗ್ಗೆ ಎದ್ದಾಗ ಒಂದು ಟೀ ಕುಡಿದ್ರೆ ಟೀ ಪೌಡರ್ ಸಕ್ಕರೆ ಟ್ಯಾಕ್ಸ್ ಕಟ್ತೀರಾ ನೀವ್ ಒಂದು ಬಟ್ಟೆ ಹಾಕಿದ್ರೆ ಅದನ್ನ ಒಗಿಬೇಕಲ್ಲ ಟ್ಯಾಕ್ಸ್ ಕಟ್ತೀರಾ ನೀವ್ ತಿಂಡಿ ಮಾಡಿದ್ರೆ ಆ ತಿಂಡಿಗೆ ಎಲ್ಲಾ ಪ್ರತಿಯೊಂದು ಆ ಸಾಮಗ್ರಿಗಳಿಗೆ ನೀವು ಟ್ಯಾಕ್ಸ್ ಕಟ್ತೀರಾ ಮಧ್ಯಾಹ್ನ ಊಟ ನಾವೇನ್ ಮಾಡ್ತೀವಿ ಪ್ರತಿಯೊಂದು ಸಾಮಗ್ರಿಗಳಿಗೂ ಕೂಡ ನಾವು ಟ್ಯಾಕ್ಸ್ ರಾತ್ರಿ ನಾವೇನು ಮಾಡ್ತೀವಿ ರಾತ್ರಿ ಎಣ್ಣೆ ಎಣ್ಣೆ ಗೊತ್ತಲ್ಲ ನಿಮ್ಗೆ ಎಷ್ಟಾಗಿದೆ ಅಂತ ಐವತ್ತು ರೂಪಾಯಿ ಇರ್ತಕ್ಕಂಥದ್ದು ಮುನ್ನೂರು ರೂಪಾಯಿ ಆಗಿದೆ ಐನೂರು ರೂಪಾಯಿ ಇರತಕ್ಕಂಥದ್ದು ಎರಡು ವರ್ಷ ಅವರಾಗಿದೆ ಇವತ್ತು ದುಪ್ಪಟ್ಟಲ್ಲ ಐದು ಪಟ್ಟು ಜಾಸ್ತಿ ಆಗಿದೆ ಆದ್ರೆ ಇವತ್ತು ಈ ಗ್ಯಾರಂಟಿಗಳನ್ನ ನಿಭಾಯಿಸುವಂತದಕ್ಕೆ ಈ ಸರ್ಕಾರ ನಿಮ್ಮ ಜೋಬಿಗೆ ಕೈ ಹಾಕಿ ನಿಮ್ಮ ಜೋಬಿನಿಂದ ಕಿತ್ತು ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು ನಿಮಗೆ ಎರಡು ಸಾವಿರ ರೂಪಾಯಿ ಕೊಡೋದಷ್ಟೇ ಅಲ್ಲ ಎರಡು ಸಾವಿರ ರೂಪಾಯಿ ಅವ್ರು ಕೊಡೋದ್ರೆ ಇವತ್ತು ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ನಮ್ಮ ಜೋಬಿಂದ ಕಿತ್ಕೊಂಡು ನಮ್ಮ ಇವತ್ತು ರೂಪಾಯಿ ಇವತ್ತು ಇದರ ಪರಿಣಾಮ ಏನಾಗಿದೆ ಅನ್ನುವಂಥದ್ದನ್ನ ಯೋಚನೆ ಮಾಡಬೇಕು ಇವತ್ತು ಈ ಗ್ಯಾರಂಟಿಗಳ ಪರಿಣಾಮ ಏನಾಗಿದೆ ಕೂಡ ಯೋಚನೆ ಮಾಡಬೇಕು ಇದರ ಪರಿಣಾಮ ಏನಾಗಿದೆ ಅಂದ್ರೆ ಇವತ್ತು ಈ ಸಾಲಿನಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಇವತ್ತು ನಾವು ಮಾಡಿರ್ತಕ್ಕಂಥ ಸಾಲ ಎಷ್ಟು ಅಂದ್ರೆ ಎಂಟು ಲಕ್ಷ ಕೋಟಿ ಇವತ್ತು ನಮ್ಮ ಮೇಲೆ ಸಾಲ ಇದೆ ಎಂಟು ಲಕ್ಷ ಕೋಟಿ ಇವತ್ತು ನಮ್ಮ ಮೇಲೆ ಸಾಲ ಇದೆ ನಾವು ಏಷ್ಯನ್ ಇವತ್ತು ನಾವು ಬಡ್ಡಿ ಕಟ್ತಾ ಇರ್ತಕ್ಕಂಥದ್ದು ಎಷ್ಟು ನಾವು ಇವತ್ತು ಬಡ್ಡಿ ಕಟ್ತಾ ಇರ್ತಕ್ಕಂಥದ್ದು ಬ್ಯಾಂಕ್ಗಳಿಗೆ ಕರ್ನಾಟಕ ರಾಜ್ಯದ ನಮ್ಮ ಖಜಾನೆಯಿಂದ ಒಂದು ಲಕ್ಷ ಕೋಟಿ ಇವತ್ತು ನಾವು ಬಡ್ಡಿ ಕಟ್ತಾ ಇದ್ದೀವಿ ಆದ್ರೆ ನೀವು ಮಾಡ್ಕೊಂಡಿರೋ ಕೀಟಗಳಿಗೆ ಇವತ್ತು ಲಕ್ಷಾಂತರ ಕೋಟಿಗಳು ಇವತ್ತು ಸಾಲ ಮಾಡ್ತಾ ಇರ್ತಕ್ಕಂಥದ್ದು ಆದ್ರೆ ಕುಮಾರಣ್ಣವರು ಕೂಡ ಸಾಲ ಮಾಡಿದ್ದಾರೆ ನಾನು ಇವತ್ತು ತೊಂಬತ್ತು ಒಂಬತ್ತರಿಂದ ತೊಂಬತ್ತ ಒಂಬತ್ತರಿಂದ ಯಾರ್ಯಾರು ಸರ್ಕಾರಗಳನ್ನ ಆಳಿದ್ರು ಯಾರ್ಯಾರು ಎಸ್ಟೇಟ್ ಸಾಲ ಮಾಡಿದ್ರು ದಯಮಾಡಿ ಇವೆಲ್ಲ ನೀವು ತಿಳ್ಕೊಳ್ಬೇಕು ನಿಮ್ಮ ಮುಂದೆ ಇಡ್ತೇನೆ ಇಡ್ತೇನೆ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕೋಲಾರನಲ್ಲಿ ಪಾಂಚಜನ್ಯ ಯಾತ್ರೆ ಅಂತ ಪ್ರಾರಂಭ ಮಾಡಿದ್ರು ಎಸ್ ಎನ್ ಕೃಷ್ಣ ಅವರು ಅವರು ಜನ ಪಾಪ ಮರಳಾಗಿ ಏನೋ ಕಡಿದು ಕಟ್ಟೆ ಆಗ್ತಾರೆ ಅಂತ ಹೇಳಿ ಅವ್ರಿಗೆ ಓಟ್ ಕೊಟ್ಟರು ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಅವ್ರು ಮಾಡಿರ್ತಕ್ಕಂಥ ಸಾಲ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಕೋಟಿ ಸಾಲ ಮಾಡಿದ್ರು ಆದ್ರೆ ಯಾವುದೇ ರೈತರಿಗೆ ಉಪಯೋಗ ಆಗುವಂತ ಕೆಲಸ ಮಾಡಲಿಲ್ಲ ಎರಡ್ ಸಾವಿರದ ನಾಲ್ಕರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ನಡೆಯಿತು ಆವತ್ತು ಯಾರಿಗೂ ಕೂಡ ಬಹುಮತ ಬಂದಿರಲಿಲ್ಲ ಆವತ್ತು ಕಾಂಗ್ರೆಸ್ ಪಕ್ಷ ಮತ್ತು ಜೆ ಪಕ್ಷ ಅಧಿಕಾರಕ್ಕೆ ಬಂತು ಧರ್ಮ್ ಸಿಂಗ್ ಅವರು ದೇವೇಗೌಡರು ಕೂಡನು ಧರ್ಮಸಿಂಗ್ ಅವರಾದ್ರೆ ಮುಖ್ಯಮಂತ್ರಿ ಆಗ್ಲಿ ಒಳ್ಳೆಯವರು ಮಾಡ್ತಾರೆ ಅಂತ ಹೇಳಿ ಆದ್ರೆ ಧರ್ಮ ಅವರು ಮುಖ್ಯಮಂತ್ರಿಗಳಾಗಿ ಇಪ್ಪತ್ತು ತಿಂಗಳು ಆಡಳಿತ ಮಾಡಿದ್ರು ಅವ್ರು ಮಾಡಿರ್ತಕ್ಕಂಥ ಸಾಲ ಹತ್ತು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಸಾಲ ಮಾಡಿದ್ರು ಯಾವುದೇ ರೈತರ ಸಾಲ ಮನ್ನಾ ಮಾಡಿಲ್ಲ ಆದ್ರೆ ಕಾರಣಾಂತರಗಳಿಂದ ಎರಡ್ ಸಾವಿರದ ಆರರಲ್ಲಿ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದ್ರು ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಾಗ ಕುಮಾರಣ್ಣ ಅವರು ಕೂಡ ಬಿಜೆಪಿ ಜೊತೆ ಮಾಡಿದ್ರು ಕುಮಾರಣ್ಣ ಅವ್ರ ಮುಖ್ಯಮಂತ್ರಿಗಳಾದ್ರು ಕುಮಾರಣ್ಣ ಕೂಡ ಸಾಲ ಮಾಡಿದ್ರು ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಒತ್ತಿ ಒತ್ತಿ ಅಂತ ಹೇಳಿದ್ರೆ ತೊಂಬತ್ತೊಂಬತ್ತರಿಂದ ಯಾರು ಯಾರ್ಯಾರು ಎಷ್ಟೆಷ್ಟು ಸಾಲ ಮಾಡಿದ್ದಾರೆ ಸಾಲದಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದನ್ನ ಯೋಚನೆ ಮಾಡಬೇಕು ಎರಡ್ ಸಾವಿರದ ಆರರಲ್ಲಿ ಕುಮಾರಣ್ಣ ಎಷ್ಟು ಮಾಡಿದ್ರು ಐನೂರು ಕೋಟಿ ಸಾಲ ಮಾಡಿದ್ರು ಕೋಟಿಯಲ್ಲಿ ಎರಡು ಸಾವಿರದ ಐನೂರು ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರು ಇಡೀ ದೇಶದಲ್ಲಿ ಸಾಲ ಮನ್ನಾ ಮಾಡಿ ರೈತರಿಗೆ ಈ ರೀತಿ ಒಂದು ನೆರವು ಬರಬಹುದು ಅಂತ ಕುಮಾರಣ್ಣವರು ಕರ್ನಾಟಕದಿಂದ ನಮ್ಮ ಅಧಿಕಾರ ಹೋಯ್ತು ತಿಂಗಳು ಆದ್ಮೇಲೆ ಎರಡ್ ಸಾವಿರದ ಎಂಟರಲ್ಲಿ ಎರಡು ಯಡಿಯೂರಪ್ಪನವರು ಬಂದ್ರು ನನಗೆ ಅಧಿಕಾರ ಕೊಟ್ಟಿಲ್ಲ ಅಂತ ಹೇಳಿ ಊರೆಲ್ಲ ಹೇಳ್ಕೊಂಡು ಬಂದ್ರು ಏನೋ ಅನ್ಯಾಯ ಆಗಿದೆ ಅಂತ ಹೇಳಿ ಕೊಟ್ರು ಆದ್ರೆ ಮೂರು ವರ್ಷ ಮೂರು ತಿಂಗಳ ಕಾಲ ಅವರು ಆಡಳಿತವನ್ನ ಮಾಡಿದ್ರು ಇಪ್ಪತ್ತೈದು ಸಾವಿರದ ಆರುನೂರು ಕೋಟಿ ಸಾಲ ಮಾಡಿದ್ರು ಇಪ್ಪತ್ತೈದು ಸಾವಿರದ ಆರುನೂರು ಕೋಟಿ ಸಾಲ ಮಾಡಿದ್ರು ಆದ್ರೆ ಯಾವುದೇ ರೈತರ ಸಾಲ ಮನ ಇಲ್ಲ ಆನಂತರ ಧರ್ಮ್ ಸಿಂಗ್ ಅವರು ಬಂದ್ರು ಅಲ್ಲ ಇವರು ಸದಾನಂದ ಗೌಡರು ಬಂದ್ರು ಸದಾನಂದ ಗೌಡ್ರು ಹನ್ನೊಂದು ಸಾವಿರ ಕೋಟಿ ಸಾಲ ಸಾಲ ಮಾಡಿದ್ರು ಸದಾನಂದ ಗೌಡ್ರು ಹನ್ನೊಂದು ಸಾವಿರ ಕೋಟಿ ಸಾಲ ಮಾಡಿದ್ರು ಯಾವುದೇ ರೈತರ ಸಾಲ ಮನ್ನಾ ಇಲ್ಲ ಅದಾದ ನಂತರ ಜಗದೀಶ್ ಶೆಟ್ಟರ್ ಬಂದ್ರು ಹದಿಮೂರು ಸಾವಿರದ ಆರ್ನೂರು ಕೋಟಿ ಸಾಲ ಮಾಡಿದ್ರು ಹದಿಮೂರು ಸಾವಿರದ ಆರ್ನೂರು ಕೋಟಿ ಸಾಲ ಮಾಡಿದ್ರು ಯಾವುದೇ ರೈತರ ಸಾಲ ಮನ್ನಾ ಇಲ್ಲ ಹದಿಮೂರರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂತು ಹದಿಮೂರರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಬಂದರು ಬಂದ್ರು ಆವತ್ತು ಮಾಡಿರ್ತಕ್ಕಂಥ ಐದು ವರ್ಷಗಳಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಸಾಲ ಮಾಡಿದ್ರು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಸಾಲ ಮಾಡಿದ್ರು ಬಹುಶಃ ಇವತ್ತು ಎಂಟು ಲಕ್ಷ ಕೋಟಿ ಆಗೋದಕ್ಕೆ ಕಾಂಗ್ರೆಸ್ ಸರ್ಕಾರ ಅರ್ಧ ಕಾರಣ ನಾಲ್ಕು ಲಕ್ಷ ಕೋಟಿ ಅವರೇ ಮಾಡಿರ್ತಕ್ಕಂಥದ್ದು ಆದ್ರೆ ಇವತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಮಾಡಿದ್ರು ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂತು ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಹೇಳಿಕೆ ನಡೀತಾನೆ ಇತ್ತು ಡೆಲ್ಲಿಯಿಂದ ಬಂದ್ರು ದೇವರೇ ಮನೆಯಲ್ಲಿ ಕುಂತ್ಕೊಂಡು ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿಬಿಟ್ರು ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ನಾವೆಲ್ಲಿ ಬಿಜೆಪಿ ಜೊತೆ ಹೋಗ್ಬಿಡ್ತೀವಿ ಅಂತ ಹೇಳಿ ಗೊತ್ತು ಗುರಿ ಇಲ್ಲದೆ ಘೋಷಣೆ ಮಾಡಿಬಿಟ್ರು ಅವರು ಮುಖ್ಯಮಂತ್ರಿಗಳಾದ್ರು ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದ ಮೇಲೆ ಕುಮಾರಣ್ಣ ಅವರು ಕೂಡ ಆ ಸರ್ಕಾರದಲ್ಲಿ ಸಾಲ ಮಾಡಿದ್ರು ಎಷ್ಟು ಮಾಡಿದ್ರು ಕುಮಾರಣ್ಣ ಅವರು ಹದಿನಾಲ್ಕು ತಿಂಗಳಿದ್ರು ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿಗಳಾಗಿ ಅವರು ಕೋಟಿ ಇಪ್ಪತ್ತೈದು ಸಾವಿರ ಕೋಟಿ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರು ಇವತ್ತು ನಮ್ಮ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ನಮ್ಮ ತಾಲೂಕು ಕೂಡ ಅನೇಕ ರೈತರಿಗೆ ಇವತ್ತು ದುಡ್ಡು ಬಂತು ಆದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಈ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ಒಪ್ಕೊಂಡ್ರು ಈ ರೀತಿ ಒಂದು ಹೆಜ್ಜೆಯನ್ನ ಇಟ್ಟಿರ್ತಕ್ಕಂಥದ್ದು ದಿಟ್ಟವಾದ ಧೈರ್ಯವಾಗಿ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ಇವತ್ತು ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಕರ್ನಾಟಕ ರಾಜ್ಯದ ನಮ್ಮ ಹೆಮ್ಮೆಯ ಪುತ್ರ ಕೇಂದ್ರ ಮಂತ್ರಿಗಳು ಕುಮಾರಣ್ಣವರು ಆದ್ರೆ ಅಂತರ ಅದೇ ಕುಮಾರಣ್ಣ ಅವರು ಅನೇಕ ಬಾರಿ ಹೇಳ್ತಾ ಇದ್ರು ಈ ಸರ್ಕಾರಕ್ಕೂ ಕೂಡ ಕೊಟ್ಟರು ನೀವು ರೈತರ ನೆರವಿಗೆ ಬರಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಂಪತ್ತಿದೆ ಆದ್ರೆ ನೀವು ಮಾಡಿ ಎನ್ನುವಂತ ಸಲಹೆಗಳು ಕೊಟ್ಟರು ಗೊತ್ತು ಗುರಿ ಇಲ್ಲದೆ ಇಂಥ ಯೋಜನೆಗಳಿಂದ ಇವತ್ತು ಕರ್ನಾಟಕ ರಾಜ್ಯವನ್ನ ಹಾಳು ಮಾಡ್ತಾ ಇದ್ದಾರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಹೀಗೆ ಸಾಲ ಸಾಲ ಮಾಡಿ ಮಾಡಿ ಸರ್ಕಾರ ನಡೆಸಿದ್ರೆ ಕರ್ನಾಟಕ ರಾಜ್ಯವನ್ನ ಅಡಮಾನ ಇಡುವಂತ ಪರಿಸ್ಥಿತಿ ದೂರ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತೇನೆ ನೀವೆಲ್ರು ಕೂಡ ಎಚ್ಚೆಚ್ಕೊಳ್ಬೇಕು ಕರ್ನಾಟಕ ರಾಜ್ಯ ಉಳಿಬೇಕು ನಾವೆಲ್ಲರೂ ಉಳಿಬೇಕು ನಮ್ಮ ರೈತರು ನಮ್ಮ ಮಕ್ಕಳು ಉಳಿಬೇಕು ಅಂತ ಹೇಳಿದ್ರೆ ಇವತ್ತು ಎಚ್ಚೆಚ್ಕೊಳ್ಬೇಕು ನಮ್ಮ ಮುರಳಿಯವರು ಹಾಗೆ ಈ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅನ್ನ ಕಿತ್ತೊಗೆಯುವಂತ ಕೆಲಸ ಇವತ್ತು ನಾವೆಲ್ಲರೂ ಕೂಡ ಕುಮಾರ ಐವತ್ತು ಕೊಟ್ಟಿದ್ರು ಇವತ್ತು ವಸತಿ ಯೋಜನೆ ನೀವು ನಾನು ಹೇಳ್ತಾ ಇದ್ದೆ ಹಿಂದೆ ಕೂಡ ಹೇಳ್ತೇನೆ ನಿಮ್ಗೆ ವಸತಿ ಯೋಜನೆ ಇದರಲ್ಲಿ ಕೊಡುಗುನಲ್ಲಿ ಫ್ರಂಟ್ ಬಂದ್ಬಿಡ್ತು ಫ್ಲಟ್ ಬಂದಂತ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ ಇವತ್ತು ಹೋಗಿ ನೋಡಿ ಆ ಕಾಲೋನಿಯಲ್ಲಿ ಕುಮಾರಣ್ಣ ರೂಪಾಯಿ ಮನೆಗಳನ್ನ ಕೊಟ್ಟಿದ್ದಾರೆ ಆದ್ರೆ ನೀವು ನೋಡಿದ್ರೆ ನಾವೆಲ್ಲ ಜಯನಗರಕ್ಕೋ ನಗರಕ್ಕೋ ಸದಾಶು ನಗರಕ್ಕೋ ಬಂದಿದ್ದೀವಿ ಅಂತ ಅನ್ಸುತ್ತೆ ಆ ಅಂತ ಒಂದು ಫೀಲಿಂಗ್ ಬರುತ್ತೆ ನಮ್ಗೆ ಅಂತ ಒಳ್ಳೆ ಸುಸಜ್ಜಿತವಾದಂತಹ ಮನೆಗಳನ್ನ ಕೊಟ್ಟಿದ್ದಾರೆ ನಮ್ಮಲ್ಲಿ ಕುಮಾರಣ್ಣವರು ನಮ್ಮ ಸಂಪತ್ ಭರಿತವಾದಂತ ರಾಜ್ಯ ಆದ್ರೆ ನಾನು ಪ್ರತಿ ಒಬ್ಬವರಿಗೂ ಕೂಡ ಬಡವರಿಗೂ ಕೂಡ ಇವತ್ತು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಕೊಟ್ಟು ಮನೆಗಳನ್ನ ಇದ್ದಾರೆ ಏನಕ್ಕೂ ಆಗೋದಿಲ್ಲ ಅಧಿಕಾರ ಕೊಡಿ ಆದ್ರೆ ನೀವು ಹನ್ನೆರಡು ತಿಂಗಳು ಹದಿನಾಲ್ಕು ತಿಂಗಳು ಕೊಟ್ಟರೆ ಆಗೋದಿಲ್ಲ ನನಗೆ ಐದು ವರ್ಷ ಆಡಳಿತವನ್ನ ಕೊಡಿ ನಾನು ನಿಮಗೆ ಒಳ್ಳೆ ಸುಶಿಕ್ಷಿತವಾದಂತ ಮನೆಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು ಮತ್ತೆ ನಿಮ್ಗೆ ಆಸ್ಪತ್ರೆಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಸ್ಪತ್ರೆಗಳನ್ನ ಕೊಡ್ತೀನಿ ಹೋಬಳಿ ಮಟ್ಟದಲ್ಲಿ ಆಸ್ಪತ್ರೆಗಳನ್ನ ಕೊಡ್ತೇನೆ ಅನ್ನುವಂತದನ್ನ ಹೇಳಿದ್ರು ಆದ್ರೆ ಆಗ್ಲಿಲ್ಲ ಆದ್ರೆ ನಿಮಗೆ ಎಲ್ಲ ಇಂಡಸ್ಟ್ರೀಸ್ ಕೊಡ್ತೀನಿ ಅಂತ ಹೇಳಿದ್ರು ಆಗ್ಲಿಲ್ಲ ನೀರಾವರಿ ಯೋಜನೆಗಳನ್ನ ಕೊಡ್ತೀನಿ ಅಂತ ಹೇಳಿದ್ರು ಆಗ್ಲಿಲ್ಲ ನಿಮ್ಗೆ ಶಾಲಾ ಕಾಲೇಜುಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಾಲೂಕ್ ಮಟ್ಟದಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲಿ ಒಳ್ಳೆ ಕಾಲೇಜುಗಳನ್ನ ಶಾಲಾ ಕಾಲೇಜುಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು ಕುಮಾರಣ್ಣ ಅವರಿಗೆ ಕಡಿಮೆ ಅವಧಿ ಇದ್ರು ಕೂಡ ಇಪ್ಪತ್ತಿನ ಒಂದ್ಸಾರಿ ಮಾಡಿದ್ರು ಹದಿನಾರು ತಿಂಗಳು ಒಂದ್ಸಾರಿ ಮಾಡಿದ್ರು ಆದ್ರೆ ಎರಡು ಅವಧಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರೈತರು ನೆನೆಸಿಕೊಳ್ಳುವಂತ ಒಂದು ಕಾರ್ಯಕ್ರಮಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಾವು ಇವತ್ತು ಸ್ಮರಿಸಬೇಕು ಆದ್ರೆ ಇವತ್ತು ಕುಮಾರಣ್ಣ ಅವರ ಕಾಲದಲ್ಲಿ ಕೆ ಪಿ ಸಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಅವರ ಕಾಲದಲ್ಲಿ ಇವತ್ತು ಸುಮಾರು ಸಾವಿರಾರು ಕಾಲೇಜುಗಳನ್ನ ಈ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ನಿಮ್ಗೆ ಪೂರ್ಣ ಅಧಿಕಾರ ಕೊಟ್ಟರು ಕೊಡಲು ನಿಮ್ಗೆ ಯೋಗ್ಯತೆ ಇಲ್ಲ ನೀವು ಮಾಡೋಕ್ಕಾಗಲಿಲ್ಲ ಕಡಿಮೆ ಅವಧಿಯಲ್ಲಿ ಕೊಟ್ಟರು ಕೊಡಲು ಮಾಡಿದ್ದಾರೆ ಬಹುಶಃ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ರೈತರ ಪರವಾಗಿ ಇರ್ತಕ್ಕಂಥ ಒಂದು ಸರ್ಕಾರ ಬರಬೇಕು ದಲಿತರ ಪರವಾಗಿ ಇರ್ತಕ್ಕಂಥ ಒಂದು ಸರ್ಕಾರ ಬರಬೇಕು ಮಹಿಳೆಯರ ಪರವಾಗಿ ಇರ್ತಕ್ಕಂಥ ಒಂದು ಸರ್ಕಾರ ಬರಬೇಕು ಇವತ್ತು ಮಕ್ಕಳ ಪರವಾಗಿ ಮಕ್ಕಳ ಕಲ್ಯಾಣಕ್ಕಾಗಿ ಒಂದು ಸರ್ಕಾರ ಬರಬೇಕು ಅಂತ ಹೇಳಿದ್ರೆ ಬಹುಶಃ ಇವತ್ತು ಕುಮಾರಣ್ಣ ಅವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಬೇಕು ಬಹುಶಃ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡಿ ಕುಮಾರಣ್ಣ ಅವರಿಗೆ ಐದು ವರ್ಷಗಳ ಕಾಲ ಇವತ್ತು ನೀವು ಅವರಿಗೆ ಅಧಿಕಾರವನ್ನು ಕೊಟ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಲ್ಲರೂ ಕೂಡ ನೆಮ್ಮದಿಯ ಒಂದು ಸರ್ಕಾರವನ್ನ ಕೊಡುವಂತ ಕೆಲಸವನ್ನ ಕುಮಾರಣ್ಣವರು ಮಾಡ್ತಾ ಇದ್ದಾರೆ